ಇಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದಲ್ಲಿ ಇಂಜೆಕ್ಷನ್ ಪಡೆದ ಕೆಲವೇ ಕ್ಷಣಗಳಲ್ಲಿ ಕುರಿಗಾಹಿಯೊಬ್ಬರು ಮೃತಪಟ್ಟ ಘಟನೆ ಸೋಮವಾರ ನಡೆದಿದೆ. ಮಾವಿನಹಳ್ಳಿಯ ಮಾಳಪ್ಪ ಪೂಜಾರಿ ವಯ ಮೂವತ್ತೈದು ವರ್ಷದವರು ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ದಿನನಿತ್ಯದಂತೆ ಮಾಳಪ್ಪ ಪೂಜಾರಿಯವರು ಸೋಮವಾರ ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ಕುರಿ ಮೇಯಿಸಿಕೊಂಡು ಮನೆಗೆ ಮರಳಿದ್ದರು. ಈ ವೇಳೆ ತಮಗೆ ಪಿತ್ತ ಆಗಿದೆ ಎಂದು ತಿಳಿಸಿದ್ದರು ಎನ್ನಲಾಗಿದೆ. ಕೂಡಲೇ ಚಿಕಿತ್ಸೆಗಾಗಿ ಗ್ರಾಮದ ಆರ್ಎಂಪಿ ವೈದ್ಯರಾದ ನಿಂಗರಾಜ್ ಹೊಸ್ಮನಿ ಅವರನ್ನ ಮನೆಗೆ ಕರೆಸಲಾಗಿತ್ತು. ಮೃತನ ತಂದೆ ಮಲಕಪ್ಪ ಪೂಜಾರಿ ಅವರು ಮಾತನಾಡಿ, ಮಗನಿಗೆ ಪಿತ್ತವಾಗಿದೆ ಎಂದು ಆರ್ಎಂಪಿ ವೈದ್ಯರಾದ ನಿಂಗರಾಜ್ ಹೊಸ್ಮನಿಯನ್ನ ಕರೆಸಿದ್ದೆವು. ವೈದ್ಯರು ಬಂದು ಇಂಜೆಕ್ಷನ್ ನೀಡಿದ್ರು. ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣಗಳಲ್ಲಿ ಮಗ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾನೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣವೆಂದು ಮೃತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ಗ್ರಾಮದಲ್ಲಿ ವಿಷಾದದ ಛಾಯೆ ಮೂಡಿದೆ. ಮೃತನಾದ ವ್ಯಕ್ತಿಯನ್ನ ಇಂಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದರು. ನಾವು ಎಲ್ಲಾ ರೀತಿಯ ಪರೀಕ್ಷೆಯನ್ನ ಮಾಡಿದ್ದೇವೆ. ಪರೀಕ್ಷೆಯ ನಂತರ ವ್ಯಕ್ತಿ ತೀರಿದ್ದು ಖಚಿತವಾಗಿದೆ. ಇಂಡಿ ತಾಲೂಕಿನಲ್ಲಿ ಅನಧಿಕೃತ ಆರ್ಎಂಪಿ ಡಾಕ್ಟರ್ ಎಂದು ಹೇಳಿಕೊಳ್ಳುವ ಎಲ್ಲರ ವಿರುದ್ಧ ಬಂದ್ ಮಾಡಿಸಲು ಆದೇಶ ಹೊರಡಿಸಿದ್ದೇವೆ ಎಂದರು ತಾಲೂಕು ಆರೋಗ್ಯ ಅಧಿಕಾರಿಗಳು ರಾಜೇಶ್ ಕೊಳೆಕಾರ.
ಏನಿಲ್ಲ, ನನಗೆ ಸ್ವಲ್ಪ ಕೈಕಾಲು ನೋಸ್ತಾವಂದು ಆ ಡಾಕ್ಟ್ರ್ ಫೋನ್ ಹಚ್ಚನ ಬಂದ್ರಿ. ಬಂದು ನನಗೆ ಇಂಜೆಕ್ಷನ್ ಮಾಡಿ ಹೋಗೋವಿದ್ದ. ಇವ ಮಗ ಕುರಿ ಹೋಗಿದ್ದ, ಕುರಿ ಹೊಡ್ಕೊಂಡು ಬಂದ. ಬಂದು ನನಗೆ ಒಂದು ಜರ ಪಿತ್ತ ಆಗ್ಯದ್ರಿ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರಿ ತಂದ. ಪಿತ್ತಿನ ಇಂಜೆಕ್ಷನ್ ಮಾಡೋಣ, ಅವ್ನು ಅರ್ಧ ಒಂದು ಇಂಜೆಕ್ಷನ್ ಮಾಡ್ದೆ. ಒಂದು ನಿಮಿಷನಾಗ ಅಲ್ಲೇ ಅಡಿಕೆ ಹೋಗ್ಲಿಕತ್ತ.
ನಿಮ್ಮ ಹೆಸರೇನು ರೀ? ನೀವು ಯಾವ ಊರದವರು? ಅವು ತಿರ್ಕೊಂಡ್ರೆ ನಿಮ್ಮ ಹೆಸರು, ಅವ್ರ ಹೆಸರೇನು? ನಿಮ್ಗೆ ಏನಾಗಬೇಕು?
ನನ್ನ ಮಗ ಆಗ್ಬೇಕು.
ಮಗ ಆಗ್ಬೇಕು. ಯಾವ ಊರು ರೀ?
ಹಾಂ, ಮೈನಾಳಿ.
ಮೈನ.
ಎಷ್ಟು ವರ್ಷ ಏನಾರು ಅವ್ರಿಗೆ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷ.
ಹಾಂ,
ಅವ್ರಿಗೆ ಏನು ಸಮಸ್ಯೆ ಆಗೈತೆ ರೀ ದವಾಖಾನಿಗೆ ಹೋಗ್ಲಕ್ಕ?
ದವಾಖಾನಿಗೆ ಹೋಗೇ ಇಲ್ರಿ ಅವ.
ಹಾಂ ರೀ.
ಕುರಿ ಕಾಯ್ಕೊಂಡು ಬಂದಾನ ಅವ. ಬರುತ್ತಾನ, ನನಗೆ ಒಂದು ಇಂಜೆಕ್ಷನ್ ಮಾಡಿ ಡಾಕ್ಟ್ರ್ ಹೊಂಟಿದ್ದ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರ್ತಾನ. ಪಿತ್ತ ಭಾಳ ಆಗ್ಯದನ್ನ ನರ್ದಾಗ ಇಂಜೆಕ್ಷನ್ ಮಾಡ್ಯಾನ. ಇಂಜೆಕ್ಷನ್ ಮಾಡೋದು ಒಂದು ನಿಮಿಷನಾಗೆ ಅವ ಎಡಕ್ಕೆ ಹೋಗ್ಲಿಕ್ಕೆ.
ನಿಮ್ಮ ಮಗನಿಗೆ ಇಂಜೆಕ್ಷನ್ ಮಾಡೋಣ ಒಮ್ಮೆಲ್ಗೆ ಅಡಿಕೆ ಒಗದಾರ ರೀ.
ಹಾಂ ಹಾಂ, ಒಂದೇ ನಿಮಿಷನಾಗೆ.
ಯಾವ ಊರಾಗ ರೀ?
ಮೈನಾಳೆ.
ಡಾಕ್ಟ್ರ್ ಯಾರು ರೀ?
ಡಾಕ್ಟ್ರ್ ಆಳೂರ್ದಿಂದ ಬರ್ತಾನೆ ಅವ.
ಹೆಸರೇನು ರೀ?
ಅವನ ಹೆಸರು ಗೊತ್ತಿಲ್ಲ ರೀ.
ಹ್ಞೂ, ಗೌರ್ಮೆಂಟ್ ಡಾಕ್ಟ್ರನೋ ಏನೋ ಪ್ರೈವೇಟ್ ಡಾಕ್ಟ್ರನ?
ಎಲ್ಲಿ ರೀ, ಸುಮ್ಮ ಪ್ರೈವೇಟ್ ಬರ್ತಾನೆ.
ಸುಮ್ಮ ಬರ್ತಾನೆ ರೀ.
ಹ್ಞೂ,
ಈಗ ನಿಮ್ಮ ಮಗನಿಗೆ ಏನಾಗ್ಯದ ರೀ?
ಈಗೇನಾಗ್ಯದ ರೀ, ಅದು ಪಿತ್ತಿನ ಸಂಬಂಧ ಮಾಡೋಣ ಇಂಜೆಕ್ಷನ್ ಅದೇ ಇದು.
ಈಗ ಇಂಜೆಕ್ಷನ್ದಿಂದ ನಿಮ್ಮ ಮಗ ತೀರ್ಕೊಂಡಾರ ರೀ.
ಹಾಂ, ಅದಕ್ಕೆ ನನ್ನ ಹೆಸರು ಮಲ್ಕಪ್ಪ, ಅವನ ಹೆಸರು ಮಾಳಪ್ಪ.
ನಿಮ್ಮ ಹೆಸರು?
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ರಾಜೇಶ್ ಕೋಯಕರ್ ಅಂತೇಳಿ, ತಾಲೂಕು ಹೆಲ್ತ್ ಆಫೀಸರ್ ಇಂಡಿ. ಇವತ್ತು ನಾಲ್ಕೂವರೆಗೆ ಜ ನಾವು ನಮ್ಮ ಎಮರ್ಜೆನ್ಸಿ ಇದಕ್ಕೆ ಕ್ಯಾಜುಯಾಲಿಟಿಗೆ ಒಬ್ಬರು ಡೆಡ್ ಬಾಡಿ ತೊಗೊಂಬಂದರು. ಬ್ರಾಟ್ ಡೆಡ್ ಅಂತ ಹೇಳಿ ಬಂತು. ಅವರಿಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅವರ ಹೆಸರು ಮಾಳಪ್ಪ ಪೂಜಾರಿ, ಅವರು ಮೈನೋಳಿ ಗ್ರಾಮದವರು, ವಯಸ್ಸು ಮೂವತ್ತೈದು ವರ್ಷ. ಅವರ ತಂದೆ ಹಾಗೂ ಅವರ ಸಂಬಂಧಿಕರಿಗೆ ನಾನು ವಿಚಾರಣೆ ಮಾಡಿದಾಗ ಆ್ಯಕ್ಚುಲಿ ಏನಾಯಿತು ಅಂತೇಳಿ ನಾವು ಕೇಳಿದೆ. ಇಲ್ಲ ಇಲ್ಲ ಸರ್, ನಾನು ಫಸ್ಟ್ ಅವ್ರ ಮುತ್ತೆಯವರು ಅಂದ್ರೆ ಅವರು ಡೆತ್ ಆದವರು ಫಾದರ್ ಹೇಳಿದರು, ನನಗೆ ಆರಾಮ್ ತಪ್ಪಿತ್ರಿ, ಆರಾಮ್ ತಪ್ಪಿದ ಕೂಡಲೇ ಈ ಥರ ನಿಂಗರಾಜ ಹೊಸಮನಿ ಅವರಿಗೆ ಆರ್ ಎಂ ಪಿ ಅಂತೇಳಿ ವೈದ್ಯರು, ಅವ್ರಿಗೆ ಕರೆಸಿ ನಾನು ಇಂಜೆಕ್ಷನ್ ಮಾಡಿಕೊಂಡೆ. ಅವ್ರಿಗೆ ಕರೆಸಿ ಇಂಜೆಕ್ಷನ್ ಮಾಡ್ಕೊಂಡ ನಂತರ ಆಮೇಲೆ ನನ್ನ ಮಗ ಬಂದ. ನನ್ನ ಮಗ ಬಂದ ನಂತರ ಇಲ್ಲ, ಅವ್ರು ನನ್ನ ಮಗ ಏನು ಹೇಳ್ದ ಅಂತಂದ್ರೆ, ನನಗಿಲ್ಲ ಭಾಳ ಪಿತ್ತಿನ ತ್ರಾಸ ಆಗ್ಲಿಕತ್ತೈತಿ, ನನಗೆ ಭಾಳ ಒಂದು ಸ್ವಲ್ಪ ಉಲ್ಟಿ ಬಂದಂಗೆ ಆಗ್ಲಿಕತ್ತೈತಿ, ಎದೆ ಉರ್ದಂಗೆ ಆಗ್ಲಿಕತ್ತೈತಿ, ಹೊಟ್ಟೆಗೆ ಉರ್ದಂಗೆ ಆಗ್ಲಿಕತ್ತೈತಿ ಅಂತ. ಅಂದ ನಂತರ ಸದರಿ ವೈದ್ಯ ಆರ್ ಎಂ ಪಿ ವೈದ್ಯನೂ ನಮ್ಗೆ ಯಾರು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವನು ಒಂದು ಇದ್ರೊಳಗೆ I V ಇಂಜೆಕ್ಷನ್ ಏನೋ ಕೊಟ್ಟನ ಅಂತ ಹೇಳ್ತಾರೆ. ಅಂದ್ರೆ ನರದಲ್ಲಿ ಇಂಜೆಕ್ಷನ್ ಕೊಟ್ಟನ, ನರದಲ್ಲಿ ಇಂಜೆಕ್ಷನ್ ಕೊಟ್ಟ ಒಂದು ಇಪ್ಪತ್ತು ನಿಮಿಷದೊಳಗೆ ಅವನು ಸಾವಿಗೀಡದ ಗೀಡಾಗಿದ್ದಾನಂತೇಳಿ ಅವ್ರ ಬಾಡಿ ಮುಂಚೆ ಬೇರೆ ಪ್ರೈವೇಟ್ ಡಾಕ್ಟ್ರಿಗೆ ಏನೋ ಪ್ರೈವೇಟ್ ಇದು ಹಾಸ್ಪಿಟ್ಲಿಗೆ ಒಯ್ದಿದ್ದು ಕಾಣಿಸ್ತು. ಆಮೇಲೆ ನಮ್ಮ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಬಂದಾಗ ನಾವು ಇ ಸಿ ಜಿ ಮಾಡಿ ನೋಡಿದೀವಿ, ಮತ್ತು ಎಲ್ಲ ಇದು ಮಾಡಿ ನೋಡಿದ್ವಿ, ಮಾನಿಟರ್ ಎಲ್ಲ ನೋಡಿದ್ವಿ. E C G flat E C G ಬಂತು, ಮತ್ತು ಮಾನಿಟರ್ಸ್ ಎಲ್ಲ ಜೀರೋ ಜೀರೋ ಬಂತು. ಅಂದ್ರೆ ಪಲ್ಸ್ ಇರಲಿಲ್ಲ, ರೆಸ್ಪಿರೇಟರಿ ರೇಟ್ ಇರಲಿಲ್ಲ, ಕಾರ್ಡಿಯಕ್ ಇದು ಇರಲಿಲ್ಲ, ಮತ್ತು ಹಾರ್ಟ್ ಸೌಂಡ್ಸ್ ಇರಲಿಲ್ಲ ಅವೆಲ್ಲ, ಮತ್ತು ಪ್ಯೂಪಿಲ್ಸ್ ಎಲ್ಲ ಫಿಕ್ಸ್ ಆಗಿತ್ತು, ಮತ್ತು ಎಕ್ಸ್ಟ್ರಿಮಿಟೀಸ್ ಕೋಲ್ಡ್ ಆಗಿತ್ತು. ಈ ಎಲ್ಲ ಎಲ್ಲ ಇದು ನೋಡಿ ಗಮನಿಸಿದಾಗ ಆ ವ್ಯಕ್ತಿ ಮೃತನಾಗಿದ್ದಾನೆ ಅಂಥೇಳಿ ನಾವು ಕಂಡು ನಾವು ಸಂಬಂಧಿಸಿದ ಅವರ ತಾಯಿ ತಂದೆಗೆ ನಾವು ತಿಳಿಸಿದ್ದೀವಿ. ಈಗ ಸದ್ಯಕ್ಕೆ ಮುಂದಿನ ಕ್ರಮಕ್ಕಾಗಿ ನಾವು ಗ್ರಾಮೀಣ ಇಂಡಿ ಪಿ ಎಸ್ ಐ ಅವರು ಹಾಗೂ ಸಿ ಪಿ ಐ ಅವರಿಗೆ ನಾವು ಕರೆ ಬರ್ಲಿಕ್ಕೆ ಹೇಳಿದ್ದೀವಿ. ಅದೇ ಥರ ಈಗ ಸದ್ಯಕ್ಕೆ ನಮ್ಮ ಆಸ್ಪತ್ರೆಗೆ ಪೊಲೀಸರು ಬಂದಿದ್ದಾರೆ. ಮುಂದಿನ ನಾವು ಇದು ಮಾಡಿಕೊಂಡು ಇಷ್ಟು ಎಷ್ಟೋ ಜನ ಎಷ್ಟು ಜನ ನಮ್ಮ ತಾಲೂಕಿನಲ್ಲಿ ಇದ್ದಾರೆ, ತಾಲೂಕು ಅಷ್ಟೇ ಅಲ್ಲ ಜಿಲ್ಲೆಯಲ್ಲಿ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಡಿ ಎಚ್ ಅವರ ಸಭೆಯಲ್ಲಿ ನಮ್ಗೆ ಆದೇಶ ನೀಡಿರ್ತಾರೆ. ಅದೇ ತೆರನಾಗಿ ನಾವು ಇವತ್ತು ತಹಸೀಲ್ದಾರ್ ಸರಿಗೆ ಒಂದು ಇದು ಕೊಟ್ಟಿವಿ, ಮನವಿ ಕೊಟ್ಟಿವಿ, ಮತ್ತು ಸಿ ಪಿ I ಅವ್ರಿಗೆ ಒಂದು ಮನವಿ ಕೊಟ್ಟಿವಿ, ಮಧ್ಯಾಹ್ನ ಕೊಟ್ಟಿದ್ದೀವಿ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬಿಜಿ ಇರೋದ್ರಿಂದ ಇವತ್ತೇ ಇದು ಇವತ್ತೇ ಕೊಟ್ಟು ಕಳಿಸಿದ್ದೀವಿ. ಅಚಾನಕವಾಗಿ ಕಾಕತಾಳೀಯ ಎಂಬಂತೆ ಇವತ್ತೊಂದು ಅದು ಇದು ಆಗೈತಿ. ಆ ರೀತಿಯಿಂದ ನಾವು ಸದ ಎಷ್ಟು ಜನ ಆ ಥರ ಆರ್ ಎಂ ಪಿ ವೈದ್ಯರಿದ್ದಾರೆ, ತಹಸೀಲ್ದಾರ್ ಸರ್ ಹೆಲ್ಪ್ ತೊಗೊಂಡು, C P I sir help ತೊಗೊಂಡು ನಾವು ಎರಡು ದಿವಸದೊಳಗೆ ಅವ್ರ ಮೇಲೆ ದಾಳಿ ಮಾಡಿ ಪೂರ್ತಿ ಮುಚ್ಚೆ ಬಿಡಬೇಕು ಅವರು, ಆ ಥರ ಒಂದು ಕ್ರಮ ಕೈಗೊಳ್ತೀವಿ. ಧನ್ಯವಾದ.
ಸರ್, ಇನ್ನೊಂದು ರೀ, ಈ ಥರ ಆರ್ ಎಂ ಪಿ ಡಾಕ್ಟ್ರುಗಳಿಂದ ಈಗ ಜನರಿಗೆ ಆಗೋದು ಸಮಸ್ಯೆಗಳು ನೀವು ಕಂಡಿರಿ.
ಹಾಂ,
ಇನ್ನು ಮುಂದೆ ಗ ಹಳ್ಳ್ಯಾನ ಗ್ರಾಮಸ್ಥರು ಈ ಆರ್ ಎಂ ಪಿ ಡಾಕ್ಟ್ರುಗಳಲ್ಲಿ ಹೋಲಾರ್ದಂಗೆ ನೀವೇನು ಹೇಳ್ತೀರಿ?
ನಾವು ಆ ಥರ ಹೆಲ್ತ್ ಎಜುಕೇಷನ್ ಕೊಡ್ತೀವಿ ಸರ್. ನಮ್ಮ ಇದ್ರು ಬಿ ಎಚ್ ಯು ಅಂತ ಇರ್ತಾರೆ, ಆಶಾ ವರ್ಕರ್ಸ್ ಇರ್ತಾರೆ, ಮತ್ತು ನಮ್ಮ ಎನ್ ಎಮ್ಸ್ ಇರ್ತಾರೆ, ಅವ್ರ ಮುಖಾಂತರವಾಗಲಿ, ಮತ್ತು ನಮ್ಮ ಪಿ ಎಚ್ ಸಿ ಒಳಗೆ ನಮ್ಮ ವೈದ್ಯಾಧಿಕಾರಿಗಳು ಇರ್ತಾರೆ, ಅವ್ರ ಮುಖಾಂತರವಾಗಲಿ ಎಲ್ಲ ಕಡೆಯಿಂದ ನಮ್ಮ ಹೆಲ್ತ್ ಸ್ಟಾಫ್ ಅವ್ರು ನಮ್ಮ ಜೊತೆ ಇದು ಮಾಡಿಕೊಂಡು ಹೆಲ್ಪ್ ತೊಗೊಂಡು ಅವರಿಗೆಲ್ಲ ಒಂದು ಈ ಥರ ಆರ್ ಎಂ ಪಿ ಡಾಕ್ಟರ್ ಕಡೆ ಹೋಗಬೇಡ್ರಿ, ಬಂದ್ರೆ ಒಳ್ಳೆ ಇದು ಇದು ಇದ್ದದ್ದು, ನಾಲೆಜ್ ಇದ್ದದ್ದು, ಅಂದರೆ M B B S doctor, ಇಲ್ಲಾಂದ್ರೆ ಪ್ರೈವೇಟ್ ಕ್ಲಿನಿಕ್ ಇದ್ದವರು, ಮತ್ತಿಲ್ಲ ಎಮ್ ಡಿ ಡಾಕ್ಟ್ರು, ಅಂಥವ್ರಿಗೆ ನೀವು ತೋರಿಸ್ರಿ, ಬೇರೆ ಕಡೆ ಎಲ್ಲಿ ತೋರಿಸ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ನೀವು ಟ್ರೀಟ್ಮೆಂಟ್ ತೊಗೋಬೋದು, ಇಲ್ಲಾಂದ್ರೆ ನಮ್ಮ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ಬಂದು ನೀವು ಟ್ರೀಟ್ಮೆಂಟ್ ತೊಗೋರಿ ಅಂತೇಳಿ ಆ ಥರ ಒಂದು ನಾವು ಹೆಲ್ತ್ ಎಜುಕೇಷನ್ನ ಮಾಡ್ತೀವಿ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಪೇಷಂಟ್ ಇಲ್ಲಿ ಬಂದ ತಕ್ಷಣ ತಾವು ಆ ಚಿಕಿತ್ಸೆ ಮಾಡಿದ್ದ ವೈದ್ಯ ಆರ್ ಎಂ ಪಿ ಡಾಕ್ಟ್ರಿಗೆ ಏನಾದರೂ ಕಾಲ್ ಮಾಡಿದ್ರಾ?
ಹಾಂ ಸರ್. ಸರ್, ಐದು ಸಲ ಕಾಲ್ ಮಾಡಿದ್ದೆ ನಾನು, ಐದು ಸಲ ಕಾಲ್ ಮಾಡಿದ್ದೆ.
ಹಾಂ ಸರ್.
ತಮಗೆ ಕಾಲ್ ರೆಕಾರ್ಡ್ ನಂತರ ತೋರಿಸ್ತೀನಿ.
ಹಾಂ
ಅದೇ ಥರನಾಗಿ ನಾನು ಒಂದು ವಾರದಲ್ಲಿ ಸುಮಾರು ಮೂರು ಸಲ ನಾನು ಒಂದು ಸ್ಥಳೀಯ ನಮ್ಮ ಇಂಡಿ ನಗರದ ಬಾಬರ್ ಅಂತೇಳಿ ಬಾಬರ್ ಅಂತೇಳಿ ಮೂರು ಸಲ ಅವರಿಗೆ ಆಸ್ಪತ್ರೆಗೆ ಚಾವಿ ಹಾಕಿ ಬೀಗ ಹಾಕಿ ಬಂದು ಫಸ್ಟ್ ಡೇ ಬೀಗ ಹಾಕದೆ, ಆಮೇಲೆ ಎರಡನೇ ದಿವಸ ಮತ್ತೊಬ್ಬರು ನನಗೆ ಅವರು ಒಬ್ಬರು ದಶರಥ್ ಅಂತೇಳಿ ದಶರಥ್ ಅಂತೇಳಿ ಅವರು ರೈಟಿಂಗ್ನಾಗ ಬರ್ದು ಕೊಟ್ಟಿದ್ದರು.
ಹಾಂ
ಹ್ಮ್
ಅವ್ರು ರೈಟಿಂಗ್ನಾಗ ಬರ್ದು ಕೊಟ್ಟರು ಅಂತೇಳಿ ಬಾಬರ್ ಆಸ್ಪತ್ರೆ ಮೇಲೆ ದಾಳಿ ಮಾಡಿದಾಗ ಮರುದಿವ್ಸ ಮಳೆ ಮಳೆ ಮರುದಿವ್ಸ ಮತ್ತೆ ಅವರು ಓಪನ್ ಮಾಡಿದ್ರು. ಮತ್ತೆ ನನಗೆ ತಿಳಿದು ಬಂತು. ಮತ್ತೆ ನಾನು ಅವ್ರ ಅವ್ರಿಗೆ ಹೋಗಿ ಚಾವಿ ಹಾಕಿ ಬಂದೆ, ಮತ್ತೆ ಇದು ಮಾಡಿದೆ
ಸರ್, ಈ ಈ ಆರ್ ಎಂ ಪಿ ಡಾಕ್ಟರ್ಗಳಿಗೆ ಮೆಡಿಸನ್ ಎಲ್ಲಿ ಸಿಗ್ತದೆ ಸರ್?
ಸರ್. ಆ್ಯಕ್ಚುಲಿ ಅದು ಮೆಡಿಸಿನ್ ಅವರು ಎಲ್ಲಿಂದ ಇದು ಮಾಡ್ತಾರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ
ಅವ್ರಿಗೆ ಮೆಡಿಸನ್ ಸಿಗದ ಸಿಗದೇ ಇರೋ ರೀತಿ ನೀವು ಏನಾದ್ರು ಕೈ ಕ್ರಮ ಕೈಗೊಳ್ಬೇಕು ಸರ್.
ಕ್ರಮ ಕೈಗೊಳ್ಬೇಕಾಗ್ತದೆ ಸರ್. ಯಾಕಂದ್ರೆ ಈಗ ಹೆಚ್ಚು ಕಮ್ಮಿ ಇದು ಎಲ್ಲರಿಗೂ ಬರ್ತದೆ. ಈಗ ಸದ್ಯಕ್ಕೆ ಏನಾಗ್ತದೆ ಅಂತಂದ್ರೆ ಯಾವ ಫಾರ್ಮಾದವ್ರು ಕೊಟ್ಟರು, ಯಾವ ಮೆಡಿಕಲ್ ಇದು ಇದು ಶಾಪ್ನವರು
ಹ್ಮ್ ಹ್ಮ್ ಇದು ತನಿಖೆ ಆಗ್ಬೇಕ್ರಿ ಸರ್. ಈ ನಿಂಗರಾಜ ಹೊಸಮನಿ ಏನ್ ಡಾಕ್ಟರ್ ಮೆಡಿಸಿನ್ ಕೊಟ್ರಲ್ರಿ, ಅವನಿಗೆ ಮೆಡಿಸಿನ್ ಎಲ್ಲಿಂದ ಬಂತು, ಅವನಿಗೆ ಮೆಡಿಸಿನ್ ಯಾರು ಕೊಟ್ರು, ಅದು ತನಿಖೆ ಆಗಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಸರ್. ಯಾರು ಕೊಟ್ಟವ್ರ ಮೇಲೆ ಕ್ರಮ ಆಗ್ಬೇಕ್ರಿ.
ಮಾಡ್ತೀವಿ ಸರ್. ಅದು ಅದ್ರ ಬಗ್ಗೆ ನಾವು ಇದು ಎನ್ಕ್ವೈರಿ ಮಾಡಿ ಅವ್ರು ಯಾವ ಮೆಡಿಕಲ್ ಶಾಪ್ನಾಗ ತೊಗೊಂಡಾರೋ ಏನು ಫಾರ್ಮಾದಾಗ ತೊಗೊಂಡಾರೋ ಅದನ್ನು ಕೇಳಿಕೊಂಡು ಸಂಬಂಧಪಟ್ಟವ್ರಿಗೆ ನಾವು ಒಂದು ನೋಟಿಸು ಕೊಡ್ತೀವಿ, ಶೋಕಾಸ್ ಅಂತ
ಹಾ.
ಸರ್, ಇನ್ನೊಂದು, ನೀವು ಆರ್ ಎಂ ಪಿಗೆ ಆರ್ ಎಂ ಪಿ ಡಾಕ್ಟರ್ಗಳ ಮ್ಯಾಗ ಅಲ್ಲಿ ಇದು ಹೋಗಿ ದಾಳಿ ಮಾಡಿದಾಗ ನಿಮ್ಗೆ ರಾಜಕೀಯ ಪ್ರೆಷರ್ಗಳಾಗಲಿ, ಲೀಡರ್ಗಳ ಪ್ರೆಷರ್ಗಳಾಗಲಿ, ನಮ್ಮವರೇ ಅದಾರ, ತಮ್ಮವ್ರು ಅದಾರ ಬಿಡು ಅಂತೇಳಿ ಏನರೇ ಪ್ರೆಷರ್ಗಳು ಬಂದಿರ್ಬೋದು?
ಕೊಡ್ತೀವಿ. ಹಾಂ ಸರ್. ಸಲ ಆ ಸಲ ಆ ಥರ ಎಲ್ಲರಿಗೆ ಹಿರಿಯ ಅಧಿಕಾರಿಗಳಿಗೂ ಬರ್ತಿರ್ತಾವೆ, ನಮ್ಮ ತಾಲೂಕಾ ಲೆವೆಲ್ ಆಫೀಸರ್ಸ್ಗೂ ಬರ್ತಿರ್ತಾವೆ.
ಹಾಂ ಸರ್, ಹಿನ್
ಆದ್ರೆ ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್.
ಸರ್, ಇಂಥ ನಕಲಿ ವೈದ್ಯರು ತಾಲೂಕೊಳಗೆ ಇರಬಾರ್ದಲ್ಲ ಸರ್?
ಇರ್ಲಾರ್ದಂಗೆ ನಾವು ಇದು ಮಾಡ್ತೀವಿ ಸರ್, ಕ್ರಮ ಕೈಗೊಳ್ತೀವಿ.
ಹಾಂ.
ಎಸ್.
ಸರ್, ಒಂದು ಈಗ ಈಗಾಗಲೇ ಕೆಲವೊಂದು ಕ್ಲಿನಿಕ್ಗಳು, ನಕಲಿ ಕ್ಲಿನಿಕ್ಗಳು ನಡೆಸೋರಾಯಿತು, ಕೆಲವೊಂದು ಲ್ಯಾಬ್ಗಳಾಯಿತು, ಆಮೇಲೆ ಕೆಲವೊಂದು ಮೆಡಿಸಿನ್ ಇದು ಔಷಧ ಅಂಗಡಿಗಳಾಯಿತು.
ಹಾಂ.
ಇವು ಅನಧಿಕವಾಗಿ ಕೆಲವೊಂದು ನಡ್ಸ್ಕೊಂಡು ಹೋಗ್ತಾರೆ. ಅವ್ರ ಮೇಲೆ ಏನು ಕ್ರಮ ತೊಗೊಂಡ್ರಿ ಸರ್ ತಾವು?
ಈಗ ಸದ್ಯಕ್ಕೆ ನಕಲಿ ಇದು ಮಾಡಿಕೊಂಡು ಹೊಂಟವ್ರ ಮೇಲೆ ಈಗ ಹೆಚ್ಚು ಕಮ್ಮಿ ಅವರಿಗೆ ನಾಲ್ಕು ಮೂರ್ನಾಲ್ಕು ಸಲ ನಾವು ನೋಟಿಸು ಕೊಟ್ಟಿವಿ ಸರ್. ನಮ್ಮ ಇದಕ್ಕೆ ಮುಂಚೆ ನಾನು ರೀಸೆಂಟ್ಲಿ ಚಾರ್ಜ್ ತೊಗೊಂಡಿದ್ದೀನಿ. ಇದು ನಮ್ಮ ಜಾಧವ್ ಸರ್ ಅಂತಿದ್ದರು, ಅವರು ಮೂರ್ನಾಲ್ಕು ಸಲ ಅವ್ರಿಗೆ ನೋಟಿಸು ಕೊಟ್ಟಾರ ಸರ್.
ಹ್ಞೂ
ನೋಟಿಸ್ ಕೊಟ್ಟದ್ದಕ್ಕೂ ಅವ್ರು ಮಾನ್ಯತೆ ಇದು ಮಾಡಿಲ್ಲ. ಸುಮಾರು ಒಂದು ಹದಿನೈದು ದಿವಸದಿಂದ ಅವರೆಲ್ಲ ಹೆಚ್ಚು ಕಮ್ಮಿ ಬಂದೇ ಮಾಡಿದ್ರು. ನಾನು ಒಂದು ಮೂರ್ನಾಲ್ಕು ಕಡೆ ವಿಸಿಟಿಗೆ ಹೋಗಿದ್ದೆ.
ಸರ್, ನೋಟಿಸ್ ನೋಟಿಸ್ ವಿಷಯ ಐತೆ ಸರ್. ಈಗ ನೋಟಿಸ್ ಕೊಟ್ರು ಈ ಥರ ಆಯಿತು ಈ ಘಟನೆ.
ಹೌದು, ಎಸ್.
ಆಮೇಲೆ ಇಂಥವು ಇದ್ರ ಮೇಲೆ ಏನು ನಿಮ್ಮದು ಖಡಕ್ ನಿರ್ಧಾರ ಏನು ತಮ್ಮದು?
ಖಡಕ್ ನಿರ್ಧಾರ ಅಂತಂದ್ರೆ ನಾವು ಪರ್ಮನೆಂಟ್ನ ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತೀವಿ ಸರ್. ಎಸ್.
ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತೀವಿ.
ಏನು ಕೇಳಿದ್ರೆ ನಿಮಿಷ ಒಂದು ನಿಮಿಷ ನಿಮಿಷ ಹಾಂ
ಒಂದು ನಿಮಿಷ ಸರ್, ನನ್ನ ಹತ್ರ ಅವ್ರಿಗೆ ಕ್ಲೋಸ್ ಮಾಡೋದು ಇದೂ ಐತಿ. ಎಸ್, ಫೋಟೋ ಕಾಪಿನೇ ಐತಿ, ತಮ್ಗೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ
ಸರ್, ಒಳ್ಳೆ ಆರು ನಿಮಿಷ
ಸರ್, ನಕಲಿ ವೈದ್ಯರಿಂದ ಆಗುವಂತ ತೊಂದರೆಗಳು ಯಾವ ಸರ್ ಸಾರ್ವಜನಿಕರಿಗೆ?
ಹಾಂ
ಸರ್. ಆ್ಯಕ್ಚುಲಿ ಈಗ ನಕಲಿ ವೈದ್ಯರಿಂದ ಆಗುವಂಥ ತೊಂದರೆಗಳು ಸಾಕಷ್ಟು ಅದಾವೆ ಸರ್,
ಸ್ವಲ್ಪ ಅದಷ್ಟು ಹೇಳಿದ್ರೆ ಸ್ವಲ್ಪ.
ಸಾಕಷ್ಟು ಅದಾವೆ. ಯಾಕಂದ್ರೆ ಅವರಿಗೆ ನಾಲೆಜ್ ನಾಲೆಜ್ ಇರೋದಿಲ್ಲ.
ಸರ್, ಜನ ಜನಗಳಿಗೆ ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ, ಅವ್ರ ಚಿಕಿತ್ಸೆ ಸರಿ ಇಲ್ಲ, ಅವ್ರ ಡಾಕ್ಟ್ರೇ ಅಲ್ಲ ಅಂತ ಸಂದೇಶಗಳು ಏನ್ರ ನೀವು ಕೊಡ್ಲಾಕ ಇಷ್ಟಪಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ. ಎಸ್, ಕೊಡ್ತೀವಿ. ಮತ್ತು ಈಗ ನನ್ನ ಹತ್ರ ಫೋಟೋಗ್ರಾಫ್ಸ್ ಇದಾವೆ, ತಮ್ಗೆ ನಾನು ಪ್ರೊಡ್ಯೂಸ್
ಹಾಂ ತೋರ್ಸ್ ತೋರ್ಸ್
ತೋರ್ಸಿ
ಮಾಡ್ತಾರೆ, ಪ್ರೊಡ್ಯೂಸ್ ಮಾಡ್ತೀನಿ ಸರ್.
ತಾಲೂಕಿನಾಗ ಎಷ್ಟು ಅದಾವ ಸರ್ ಟೋಟಲ್ ಈ ನಕಲಿ ಹಾಸ್ಪಿಟಲ್?
ಅದು ಫೋನ್ ಸೈಲೆಂಟ್ ಮಾಡಿ ಸರ್.
ಸರ್, ಸುಮಾರು ಒಂದು ಹದಿನೆಂಟು ಹದಿನೆಂಟರಿಂದ ಮೂವತ್ತರ ತನಕ ಅದಾವೆ.
ಈ ಸಿಟಿ ಒಳಗೆ ಇದ್ದು ಅಷ್ಟು ಹೇಳ್ತಾರೆ ಸರ್?
ಸಿಟಿ ಒಳಗೆ ಸರ್, ಸಿಟಿ ಒಳಗೆ ಒಂದು ಐದು ಐದಾರು ಜನ ಅದಾರ ಸರ್. ಆರಿಂದ ಎಂಟು ಜನ ಅದಾರ.
ಸರ್, ಹೊರಗೆ ಹೋದ್ರೆ ಸರ್ ಗ್ರಾಮೀಣದಾಗ ಜಾಸ್ತಿ ಆಗ್ತದೆ. ಒಂದು ಗ್ರಾಮೀಣದಾಗ ಹೋದ್ರೆ ಎರಡು ಮೂರು ಎರಡು ಮೂರು ಸಿಗ್ತಾವೆ ಸರ್.
ಸಿಕ್ಕೇ ಸಿಗ್ತಾವೆ ಸರ್, ಸಿಕ್ಕೇ ಸಿಗ್ತಾವೆ.
ಮತ್ತು ಕಡಿಮೆ ಮಾಡ್ತಾರೆ ಸರ್.
ಸರ್, ಇನ್ನೊಂದು ವಿಷಯ ಸರ್, ನಾವು ಈಗಾಗಲೇ ನಕಲಿ ವೈದ್ಯರಲ್ಲಿ ಹೋಗಿ ಆ, ನೀವು ಯಾವ ಆಧಾರದ ಮೇಲೆ ತಾವು ದವಾಖಾನೆ ಇಟ್ಟುಕೊಂಡೆ ಅಂದಾಗ ಸರ್, ತಾವು ನೇರವಾಗಿ ಅವರು ತಾಲೂಕು ಆಫೀಸಿನಲ್ಲಿ ಅವರು ಅವರು ಇದು ಮಾಡ್ತಾರೆ ಸರ್, ನಿಮಿತ್ತ ಮಾಡ್ತಾರೆ.
ಹಾಂ ಸರ್.
ಏನಂತಾರೆ ಅವ್ರಿಗೆ, ನಾವು ಏನು ವಾಪಸ್ ವಾಪಸ್ ಅದರ ಕಾರಣ ದವಾಖಾನೆ ಇಟ್ಟಿರ್ತಾರೆ. ಇದಕ್ಕೆ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು?
ಸರ್, ಅದ್ರ ಬಗ್ಗೆ ನನಗೇನು ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಯಾರಿಂದ ಹತ್ತು ಪೈಸೆ ನಾನು ತೊಗೊಂಡಿಲ್ಲ. ಮತ್ತು ನಮಗೆ ನಮ್ಗಿಂತ ಮುಂಚೆ ಇದ್ದವ್ರನ್ನ ಅವ್ರೇನು ತೊಗೊಂಡಿಲ್ಲ ಸರ್.
ಸರ್, ಫೋಟೋ ತೋರಿಸ್ತೀನಿ ಅಂತ ಹೇಳಿ.
ಎಸ್ ಎಸ್
ಸ್ವಲ್ಪ ಇದು ಮಾಡಿ ಸರ್.
ಫೋಟೋನ ವಾಟ್ಸಪ್ ಹಾಕೋ, ಫೋಟೋನ ವಾಟ್ಸಪ್ ಹಾಕೋತ ಈಚೆ ಕಡೆ ಸ್ಕ್ರೀನ್ ತೋರಿಸ್ಬೇಕು.
ಸರ್. ಸರ್, ಇಲ್ಲಿ ಹೋಗಿ ಸೀಜ್ ಮಾಡಿದಾಗ ಏನು ಸರ್?
ಹಾಂ, ನಾವು ಸೀಸ್ ಸೀಸ್ ಮಾಡಿ ಇದು ಮಾಡಿದ್ದೀವಿ.
ಸರ್, ಇದು.
ಸರ್, ತಾವೇನಿದ್ದೀರಿ ಸರ್?
ನಾನು ತಾಲೂಕಾ ಆರೋಗ್ಯಾಧಿಕಾರಿಗಳು ಇಂಡಿ ಸರ್.
ತಮ್ಮ ಹೆಸರು?
ನಾನು ಡಾಕ್ಟರ್ ರಾಜೇಶ್ ಓಳೇಕರ್ ಅಂತ ಹೇಳಿ ಸರ್.